ನರಕಾಸುರವಧ
ಮಾಡಿದವರು
ವಿಶ್ವಾಮಿತ್ರ ಹರಿಶ್ಚಂದ್ರ
ಹರಿಶ್ಚಂದ್ರ ಗಾಳಿ ಹಂತವರು ಗಾಳಿ ಹಂತವರು
ಮಾಡಿದ ಪಾಪ ಹರಿಶ್ಚಂದ್ರ
ಬಳಚಾರೋ
ಪಾಪಿಲ್ಲದ ಹುಟ್ಟಿಲ್ಲ ಯಾರ್ಯಾರ
ಹುಟ್ಟಿಲ್ಲ ಯಾರ ಯಾರ ಹುಟ್ಟಿಲ್ಲ ಯಾರ.
ಬಿಚ್ಚಿ ಹೇಳು ತಮ್ಮ ಕುತ್ತ
ಕುಂತ ಕೇಳ ಪಂಡಿತರೋ.
ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ ಎಷ್ಟ ಹೇಳಿದಾರ ತೀರೋದಿಲ್ಲ.
ಶಕ್ತಿ ವಂದನ
ನಿಮ್ಮ ನೀಲಕಂಠಕ ಸೇವಾ ಮಾಡ್ತಿದ
ಗಂಗಾದೇವಿನ
ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟು ಕೇಳೋ ಮಾಯದ ಮುಗದಾನ.
ಮಾಯ ಮುಗದಾನ ಮಾಯ ಮುಗದಾನ
ಏ ಗಜಾಸುರ ದೈತ್ಯನ ಮರಣ ಮಾಡ,
ಮದೆಯಾಗ
ಏ ಪರರ ಹತ್ಯೆ ಮಾಡೋದಾದ ನಿನ್ನ ಲೋಕ.
ಲೋಕನಾಥ ನಿಮ್ಮ ಜಾಜ. ಎದಕ್ಕ ಯಾರ ಹರಿಲಾಕ್ ಬಿರ್ಸದ ನಾವು.
ನೀ ಜಳಕ ಮಾಡಿದ ಇಲ್ಲ ಬರುತ್ನ್ಯಾಗ ಸೂರ್ ಹರಿತ್ ನೋಡ್ ನಮಗ. ಹಾ, ಯಾರನ್ನ ಗಂಡಾಡವ್ರನ್ನ? ಅದಕ್ಕೆ ತಮ್ಮ ಮತ್ತೇನ್ ಹೇಳ್ತಾರ ಕವಿಗಳ?
ಹಾ, ಏನಾಗ್ತದ? ಹೋ, ಏನ್ ಹೇಳ್ತಾರ್ರಿ?
ಲಕ್ಷ್ಮಣ ಒಂದು ಮಾತು ಹೇಳನಿಪ್ಪ.
ಹಾ, ಏನ್ ಹೇಳ್ತಾರು?
ಏ ಏನ್ ಹೇಳತ್ತಾರಂದ್ರ
ಹಾ ಹಾ
ತಮ್ಮ ರಾಮ ಬಹಳ ದೊಡ್ಡವ.
ಹಾ, ಹೇಳ್ತಾರ್ರಿ.
ರಾಮ ತ್ರಿಕಾಲಜ್ಞಾನಿ ರಾಮ. ನಾ ಒಂದು ಮಾತು ಹೇಳಿನಿ, ಗಂಡ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ ಹಾ, ಏನತ್ತ? ಹೌದೌದ್ರಿ.
ಇನ್ಕ ಸಂದಿಗೆ ವಾದ ಏನ್ ನಡೆದಿತ್ತು?
ಏನು ನಡೆದಿತ್ತು?
ಗಂಡ ದೊಡ್ಡವದ ಅಂತ ನೀ ಹೇಳ್ತಿದ್ದಿ.
ಹಾ ಹಾ
ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಅಂತ ನಾ ಹೇಳೇನಿ.
ಹಾ, ಹೇಳ್ರಿ.
ಈಗ ಎದ್ದು ಏನ್ ಹೇಳ್ಯಾರವ್ರು?
ಏನ್ ಹೇಳತ್ತಾರ?
ಶಬರಿಗೆ ಮುಕ್ತಿ ಆಗೈತಿ ಅಂತ ಹೆಂಗ?
ಹಾ ಹಾ, ಹೆಂಗ?
ರಾಮ ಬಂದ ಬಳಕ ಮುಕ್ತಿ ಆಗೈತಿ ಅಂತ ಹೇಳಿದಿ.
ಹಾ, ಹೇಳತ್ತಾರಿ.
ರಾಮೇನ ಗಂಡನ ಆಕಿಗೆ?
ಹಾ ಹಾ, ಏ ಬೇಕಲ್ಲ.
ರಾಮೇನ ಗಂಡನ ಅಲ್ಲ.
ಹಾ ಹಾ,
ನೀ ಹೇಳೋದಕ್ಕ ನಾ ಹೇಳೋದಕ್ಕ ಬಿಡಿಸ್ಲಾತೈತಿ ಯಾವಾರ.
ಹೌದೌದ್ರಿ.
ನಾನು ಗಂಡ ಕಮ್ಮಿ ಇದೆ ಅಂತ ಹೇಳೋಗೇನಿ.
ಹಾ ಹಾ
ರಾಮ ಅಂದ್ರ ರಾಮನಿಂದ ಮುಕ್ತಿ ಗಂಡ ಅಂತ ಹೇಳ್ತಿ.
ಹಾ, ಹೇಳತ್ತಾರಿ.
ರಾಮಕ್ಕಿ ಗಂಡ ಅಲ್ಲ, ಅದ್ರ ತಗದು ಬೇರೆ.
ಹಾ ಹಾ, ಹೆಂಗ?
ಅಕ್ಕಿ ಭಕ್ತಿ ಇದ್ದಂಗ, ಭಾವನಾ ಇದ್ದಂಗ ಭಕ್ತಿ ತಮ್ಮ.
ಏನಾತು? ಹೌದೌದ್ರಿ.
ಹಂಗ ರಾಮಕ್ಕಿ ಗಂಡ ಅಲ್ಲ.
ಹಾ, ಅಲ್ಲ ಅಲ್ಲ, ಏನಾತು?
ಇದು ಅಲ್ಲದ ಮತ್ತೊಂದು ಮಾತು ಹೇಳತ್ತಾರ ನೋಡ್ರಿ.
ಏನ್ ಹೇಳ್ತಾರ?
ಈಗ ಅದನ್ನೆಲ್ಲ ಬಿಟ್ಟಾರಿ, ಇವ್ರಿಗೊಂದು ದಗದ ಮಾಡ್ಬೇಕಾಗೈತ್ರಿ.
ಹಾ ಹಾ, ಏನ್ ಮಾಡ್ಬೇಕಾಗ್ಯದ?
ಏ ಒಟ್ಟು ಗೂಳಿ ಅಂದ್ರ ಶ್ರೇಷ್ಠ, ಹೋರಿ ಅಂದ್ರ ಶ್ರೇಷ್ಠ.
ಹಾ ಹಾ
ಈ ಹೋರಿ ಮ್ಯಾಗೆ ಒಂದು ಕತೆ ಹೇಳ್ಬೇಕಾಗಿತ್ತಮ್ಮ.
ಹಾ, ಬಿಡ್ರಲ್ಲ ಹೋರಿ.
ಏನಂತ ಹೇಳಿ?
ಹಾ, ಹೆಂಗ?
ಒಟ್ಟು ಹೋರಿ ಅಂದ್ರ ದೊಡ್ಡದ.
ಹಾ ಹಾ, ದೊಡ್ಡದ.
ತಮ್ಮ ಒಂದ್ ದಗದಾಗಿತ್ರಿ ತಳದಾಗ.
ಹಾ, ಹೆಂಗ್ರಿ?
ನಿಮ್ಮಂತವ ಒಂದ್ 10 ದನ ಸಾಕಿದ್ದ.
ಹಾ ಹಾ, ಏನಾತ ಅವಾಗ?
10 ದನ ಸಾಕಿದ್ದ.
ಹಾ ಹಾ.
ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ ಹಾ, ಏನಾತು?
ಲಕ್ಷ ಕೊಟ್ಟು ಕೇಳ್ರಿ ದೈವದವರ.
ಹಾ ಹಾ.
ದಿನನಿತ್ಯ ಅಡವ್ಯಾಗ ತಗೊಂಡು ಹೋಗ್ತಿದ್ದ.
ಹಾ, ಏನಾತ ಅವಾಗ?
ಒಂದ ದಿವಸ ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ, ಏನ್ ಮಾಡ್ತಾರ?
ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ.
ಅಲ್ಲಿ ಒಂದ್ ದಗದಾತಪ್ಪ.
ಏನಾತ್ರಿ?
ಮನ್ಯಾಗ ನನ್ನಂತಕಿ ಹೆಂಡತಿ ಬಾಳ ಬೆರಕಿದ್ಳು.
ಏನತ್ತಾಳ ಹೆಂಡತಿ?
ಆಕೆ ಅಂದ್ಲು, ಅಲ್ರಿ, ದಿನನಿತ್ಯ ಲೌಕರ್ ದನಗಳು ಬಿಡ್ತಿದ್ರಿ, ಹಿಂದೇನಾಗ್ಯದ ಭಾರ ಆಗೈತಿ ಹೊತ್ತ, ಏನ ದನಗಳು ಬಿಟ್ಟಿಲ್ಲ ಅಂದಳಕಿ.
ಏನತ್ತಾಳು? ಹಾ ಹಾ. ಹಾ ಹಾ, ಇವತ್ತ ಹಾ ಹಾ. ಹಾ, ಅವಾಗ
ಇವನ್ ದಗದ ಮಾಡಿದ.
ಏನ್ ಮಾಡ್ತಾನ?
ಏ ಆತಳ ಬಿಡ್ತಾನ ಲೌಕರನ್ನ.
ಹಾ ಹಾ.
ಬರ ಬರ ಎದ್ದ, ಜಳಕ ಮಾಡಿದ, ಮ್ಯಾಲ ಒಂದು ಮುಂಡ ಹಾಕಿದ, ತೆಳಗೊಂದು ದೋತ್ರ ಸುತ್ತಕೊಂಡ, ಗಂಡುಗಚ್ಚಿ ಹಾಕೊಂಡ, ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಏನ್ ಮಾಡ್ತಾರ್ರಿ? ಹಾ. ಏನ್ ಮಾಡ್ತಾರ? ಹಾ ಹಾ. ಅಡವ್ಯಾಗ ಹೋದ ಏನಾತ ಅವಾಗ?
ಅಡಿವ್ಯಾಗ ಹೋದ.
ಏನಾತು?
ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ.
ಹಾ. ಏನಾತ ಅವಾಗ?
ಆಕಳು ತುಂಬಿ ಐಲಕ್ಕಾಗಿತ್ತು.
ಹಾ ಹಾ.
ಬಾರ ಧೋನಿ ಆಗಿತ್ತು ತಮ್ಮ.
ಏನಾತು?
ಆಕಳು ಐತ್ರಿ ಅಡಿವ್ಯಾಗ,
ಏನೈತದ ಆಕಳ?
ಹೋರಿ ಕರನೇ ಐತದು.
ಹೋರಿನ ಐತದ.
ಅದನ್ನ ನೋಡಿ ಲಕ್ಷ್ಮಣಗ್ ಬಹಳ ಅವಸಾತು.
ಹಾ ಹಾ, ಮನಗಂಡ ಹೊಸಾದ.
ಲಕ್ಷ್ಮಣಂದ, 50,000ಕ್ಕ ನಾ ಇನ್ನು ಮಾಲಕ ಆದ್ನಿ ಮನ್ಯಾಗ ಅಂದ.
ಏನತಾನು? ಹೌದ್ ಹೌದ.
ಆತ ಹಂಗ ತೀನ ಚಾರ ಆಗಿತ್ತು.
ಹಾ.
ದನಗಳು ಹೊಡ್ಕೊಂಡು ಬರ್ಬೇಕಾಗಿತ್ತು.
ಏನಾತ ಅವಾಗ?
ನಟ್ಟ ನಡು ಊರಾಗ ಮನಿ ಇತ್ತು.
ಹಾ ಹಾ.
ಒಂದ್ ಅಗಲ ಮಾಡಿದ್ರು.
ಏನ್ ಮಾಡ್ತಾರ?
ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ತಗೊಂಡು ಬರ್ಲಾಕತ್ತ.
ಹಾ ಹಾ. ಹಾ ಹಾ, ಏನಾತ್ರಿ?
ಒಟ್ಟ 2 ತಾಸಾಗಿತ್ರಿ ಹೋರಿಕರ ಹುಟ್ಟಿ.
ಹೌದ್ ಹೌದು.
ಈ ಒಂದ ಹೋರಿಕ ಹಾಕಿರ ದನಗಳ ಸಂಗಟ ಹೋರಿಕರ ಹೊಡೆದಚ್ಚಿದ.
ಏನತಾನ? ಹಾ ಹಾ. ಏನಾತ ಅವಾಗ?
ಆ ಹೋರಿಕರಕ್ಕ ನಡಿಲಾಕ ಬರ್ಲಿಲ್ಲ.
ಏನ್ ಮಾಡ್ಲಕ್ಕೈತ ಹೋರಿಕರ?
ಜರ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು, ಜರ ಹೋಗುದು ಬೀಳುದು ಮಾಡ್ಲಕ್ಕಾಯ್ತು.
ಹಾ ಹಾ. ಆವಾಗ ಏನತ್ತಾರು?
ಈ ಒಂದ ಇದು ಎಳ್ಕೋತ ಬೀಳ್ಕೋತ ನಡಿಲಕತ್ತದ.
ಹಾ ಹಾ.
ಇದರ ಸಂಗಾಟಿನ ಯಾವಾಗ ಹೋಗ್ಲಿ ಮನಿಗೆ ಅಂದ.
ಹಾ.
60 ಸರ್ವತ್ತಾಗ್ತೈತಿ ಮನಿಗೆ ಹೋಗ್ಲಾಕ.
ಹಾ ಹಾ, ಏನಾತ?
ಬ್ಯಾಡ ಬ್ಯಾಡ ಅಂದ.
ಏನ್ ಮಾಡ್ತಾನೋ?
ಹೋರಿಕರ ತಗೊಂಡ ತಾನ ಬಗಲಾಗ ಹಿಡ್ಕೊಂಡ.
ಬಾಗಲಾಗ ಹಿಡದ.
ಚಾವಟ್ ಹೋರಿಕರ ಸುಮ್ಮ ಕೊಂಡಿರ್ಲಿಲ್ಲ.
ಏನ್ ಮಾಡ್ಲಕ್ಕೈತು? ಏನ್ ಮಾಡ್ಲಕ್ಕೈತದ?
ವಾದ್ಯಾಡ್ಲಕ್ ಚಾಲೂ ಮಾಡ್ತು.
ವಾದ್ಯಾಡ್ಲಕ್ಕೈತ ಮನಗಂಡ.
ವಾದ್ಯಾಡ್ಲಕ್ಕಾಯ್ತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡೋ ಬರ್ತಕ್ಕ ಕಣದ ಲಕ್ಷ್ಮಣನ ದೋತ್ರ ಕಳೆದ ಅಡಿಯಾಗ ಬಿದ್ದಿತ್ರಿ.
ಹಾ. ಏನಾಗಿತ್ತು? ಹಾ ಹಾ.
ಅವಂಗ ಕಬರ ಇದ್ದಿದ್ದಿಲ್ಲ.
ಖಬರ ಇಲ್ಲ.
ತಮ್ಮ ದೋತ್ರ ಕಳೆದ್ರ ಕಳಿವತ್ಯಾಕ?
ಏನಾಗಿತ್ತು?
ಒಂದು ದಗದಾಗಿತ್ರಿ ಮುಂಜಾನೆ ಜಳಕ ಮಾಡಾಗ.
ಏನಾಗಿತ್ತ?
ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದಿವ.
ಹಾ ಹಾ. ಹಾ ಹಾ.
ಒಳಗ ಚೊಣ್ಣಿ ಹಾಕುದ ಮರ್ತಿದ್ದ.
ಹಾ, ಒಳಗೆ ಚಾಟಿನ ಹಾಕಿದ್ದಿಲ್ಲತ್ರಿ.
ಒಳಗ ಚೊಣ್ಣಿನ ಹಾಕಿದ್ದಿಲ್ಲ.
ಹಾ, ಏನಾತು?
ಆತ ತಮ್ಮ ಮ್ಯಾಲ ಒಂದು ಮುಂಡ ಹಾಕೊಂಡ, ಬಗಲಾಗ ಒಂದು ಹೋರಿಕರ, ಕೆಳಗ ಸಾಂಬಾರ.
ಹಾ ಹಾ. ಹಾ, ಏನಾತ ಅವಾಗ? ಹಾ. ಹಾ ಹಾ.
ನಾಲ್ಕು ಮಂದಿ ಹಿರಿಯರ ಇದು ಮೊನ್ನೆ ನಾಗನಸೂರದಾಗ ಎಂತ ಚಂದ ಹಾಡ್ಕೆ ಮಾಡಿತ್ತೋ ಯಪ್ಪ.
ಏನ್ ಮಾಡ್ತಾರ್ರಿ? ಹಾ. ಹೌದ್ ಹೌದ.
ಹಿಂದೇನಾಗೈತಿ ಇದಕ್ಕ?
ಹಾ ಹಾ ಅವಾಗ
ಮ್ಯಾಲ ಮುಂಡ ಐತಿ, ಬಗಲಾಗ ಹೋರಿ ಐತಿ, ಕೆಳಗ್ರೆ ಶಿವಹರ ಆಗೈತಿ.
ಹೌದೌದು. ಹಾ.
ಇವ್ರು ಸುಮ್ಮ ಕೊಂಡ್ರಲಿಲ್ಲ ಹಿರಿಯರ.
ಏನತ್ತಾರ ಹಿರಿಯರ?
ಏ ಲಕ್ಷ್ಮಣ, ಕಟ್ಟಿ ಕೂತಿದ್ರು, ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರ.
ಏ ಲಕ್ಷ್ಮಣ, ಹಾ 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 ಹಾ
ಕಟ್ಟಿ ಕೂತು ಹುಂಡು ಹಿರಿಯರಂದ್ರು, ಏ ತಮ್ಮ, ಇದು ಹಿಂಗ್ಯಾಕೋ?
ಏನತ್ತಾರ ಹಿರಿಯರ? ಹಾ. ಅವಾಗ ಏನ್ ಹೇಳ್ತಾನಿವ?
ಇದು ನಾನು ಹೋರಿರಿ.
ಮತ್ತೇನಾತು?
ಮತ್ತೆ ಮುಂದೆ ಕೂತು ಬಂದ.
ಏನಾತು?
ಮತ್ತೆ ನಮ್ಮ ಪಂಚ ಕಮಿಟಿ ಹಿರಿಯರು ಸುಮ್ಮ ಕೊಂಡ್ರಲಿಲ್ಲ.
ಏನತ್ತಾರ ಹಿರಿಯರ?
ಅವ್ರಂದ್ರು, ಏ ತಮ್ಮ, ಇದು ಹಿಂಗ್ಯಾಕೋ?
ಹಾ ಹಾ ಹಾ. ಅವಾಗ
ಏ ಇದು ನನ್ನ ಹೋರಿನ ರೀ, ಬಗಲಾನ ಹೋರಿ ಅಟ್ಟ ನೋಡೇನಿ, ತೆಳಗಿನ ಹೋರಿ ನೋಡಿಲಿವ.
ಹಾ ಹಾ ಇಲ್ಲ.
ತಿರುಗಾಡ್ಕೋತ ಮನೆಗೆ ಬಂದ.
ಹಾ ಹಾ ಏನಾತು?
ಮನ್ಯಾಗ ಹೆಂಡ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತು ಪದ್ಧತಿ?
ಗಂಡ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕುಡು ಪದ್ಧತಿ ಇತ್ತು.
ಹಾ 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 ಹಾ
ಆತ ಹೊಸ್ತಿಲ ಹೊರಗೆ ಬಂದ, ನೀರಿನ ಚರಿಗೆ ತುಂಬಿಕೊಂಡು ಬಂದಳಕಿ.
ಏನಾತು? ಹಾ ಹಾ
ಚರಿಗೆ ಹೋದ ಅವನ ಕೈಯಾಗ ಕುಡ್ತಿದ್ಳು, ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕತ್ತಳಕಿ.
ಹಾ ಹಾ ಏನಾತು? ಹಾ ಹಾ ಏನತ್ತಾಳ?
ಅಕ್ಕಿ ಅಂದ್ಳು, ರೀ ಇದಿಂದ ಹಿಂಗ್ಯಾಕ್ರಿ?
ಏನತ್ತಾಳು? ಹಾ. ಅವಾಗ ಏನ್ ಹೇಳ್ತಾನ?
ಏ ಇಂದ ಹುಟ್ಟೈತಿ ನೋಡ, ಹೋರಿ ಅಟ್ಟ ನೀಟೈತಿದಿವ.
ಹಾ ಹಾ ಏನತ್ತಾಳು?
ಆಕಿ ಅಂದ್ಳು, ಏ ನನ್ನ ಹಾಟ್ ಕುಡ್ದದ, ನಿನ್ನ ಬಾಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಇದನ್ ನೋಡ್ಕೋ,
ಹಾ ಯಾಕ? ಹಾ. ನಿನ್ನ ಬಡ್ಡಾಗಿನ ಹೋರಿ.
ಈ ಕಡೆ ಮಾಡು, ಈ ಕಡೆ.
ಇಲ್ರಿ, ಇಲ್ಲ ಬದನ್ರಿ, ಅವ್ ಹೇಳತ್ತನ್ರಿ.
ಇಂದ ಹೆಣ್ಣು ಆಡ್ಲಕ್ ಬಂದನವ, ಬೇಕಂದ್ರ ಕೈ ಆಡಿಸಿ ನೋಡು ಅಂತ ಯಾಕ ಎಲ್ಲ ಸಪಾಟದ, ಕೈ ಆಡಿಸಿ ನೋಡು.
ಹಾ ಯಾರ್ರಿ? ಏ ನನ್ನ ಮಾಸ ಏ
ಈಗ ನೀನು ನಿತ್ಯ ನನ್ನ ತ್ಯಾಕ ನಾ ನೋಡಲ್ಪ.
ಹಾ ನನ್ನ ಕೈ ಅಷ್ಟು ನೀವು ನೋಡ್ರಿ.
ಹೇ ತಮ್ಮ, ಹಂಗ
ಹಾ ಹಾ ಏನಾಗ್ತದ? ಹಾ ಹಾ
ಹಿಂಗಾಗೈತಿ. ಯಾಕಂದ್ರ ನಿನ್ನ ಹೋರಿ ನಿನಗ ಖಬರಿಲ್ಲ, ಮಂದಿ ನಿನ್ನ ಮೆಟ್ಟಿಗೆ ಹಚ್ತೀನಿ ನೀನು.
ಹಾ ಹಾ ಏನಿಲ್ಲ. ಹಾ ಹಾ ಬೇಕಲ್ಲ.
ಅದಕ್ಕೆ ತಮ್ಮ ಇವು ಮಾಡೋದಾಗದು ಹಿಂಗಾಗ್ಲಕತ್ತದ.
ಏನಾಗ್ತದ? ಹೌದು ಹೌದು.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ ಅಂತ ಹೇಳ್ತಿ, ಎದ್ರಾಗ ದೊಡ್ಡವದಿ.
ಹಾ ಹಾ ಬೇಕಲ್ಲ. ಹಾ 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 ಬೇಕಲ್ಲ.
ಅದಕ್ಕೆ ಕೇಳ್ತಾರ ನೋಡು ಕವಿಗಳು ಏನಂತ ಹೇಳಿ.
ಏನ್ ಕೇಳತ್ತಾರು?
ಓದಿ ನೋಡ ದೇವಿ ಚರಿತ್ರೆ, ಏ ಶುಂಭ ನಿಶುಂಭ್ರನ್ನು ದೈತ್ಯ
ಆಗ ರೂಪಣ
ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ
ಎಷ್ಟೋ ದೇವನ
ಲೋಕ ಕಂಟಕರಾಗಿ ಬತ್ತಾಳಿಕೆ ಕೇಳೋ ಬಾಳ ಮಂದಿ.
ಬಾಳ ಮಂದೇನ ಬಾಳ ಮಂದೇನ.
ಏ ಪಾರ್ವತಿ ತಾಕೂತ ದುರ್ಗಿ ಅವತಾರ.
ದುರ್ಗೆಯ ತೋಟದಾಗ
ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ.
ಶಿರ ಶಿರನ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ನಷ್ಟ ಮಾಡ ದುಷ್ಟ ರೈತರನ
ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ನಷ್ಟ ಮಾಡ ದುಷ್ಟ ರೈತರನ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊ. ಏ ನೀ ಹುಟ್ಟಿ ಯಾಕ ಮಾಡಿದೆ?
ಯಾಕ ಮಾಡಿದ ದೇವಿಗೆ ಶರಣ
ನಿಮ್ಮ ಅಪ್ಪ ಯಾಕ ಹೋದ ಪಟ್ಟ
ಶೆಟ್ವಿ ಕಾಯ್ಬಾನ
ಶೆಟ್ವಿ ಉಡಿ ತುಂಬಿ
ಏನ ಕಾರಣ ಏನ ಕಾರಣ
ಅಲ್ಲಿ. ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ
ಗಂಡದೇವಿ ನಡ್ಕೊಳ್ಳೇತ
ಏ ಐದ ದೀಪ ಹಚ್ಚಿ ಇಡ್ತಾರ.
ಐದು
ಶೆಟ್ವಿ ಉಡಿ
ಸ್ವಾಮಿ ಏನ ಕಾರಣ.
ತಮ್ಮ ಗಂಡ ಕೂಸು ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ದಿತ್ತು.
ಏನಾತ್ರಿ? ಹೌದ್ ಹೌದ್ರಿ.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಿ, ಮನ್ಯಾಗ ಗಂಡ ಹುಟ್ಟಿರ್ತದ, ಗಂಡ ದೇವರಿಗೆ ಅಪ್ಪ ನಡ್ಕೋಬೇಕಲ್ಲ.
ಹಾ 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 ಹುಟ್ಟಿರ್ತದ. ಹಾ ಹಾ ನಡ್ಕೋಬೇಕಲ್ಲ.
ಸ್ವತಃ ಇವ್ರ ಅಪ್ಪ ಕಾಯಿ ಬಾನ ತಗೊಂಡ ಶೆಟ್ವಿ ಹತ್ಯಾಕ ಹೋಗ್ಯಾನ.
ಏನ್ ಮಾಡ್ಯಾರು? ಹಾ ಹಾ ಏನಾತವಾಗ?
ಯವ್ವ ತಾಯಿ ಶೆಟ್ವಿ, ನನ್ನ ಮಗನ ಹಣಿಬಾರ ಸುದ್ದ ಬರದ್ ಹೋಗ.
ಹಾ ಹಾ ಹಾ
ಯಾಕ ಮತ್ತು ಗಂಡ ದೇವರು ಬರಿಬೇಕಾಗಿತ್ತಲ್ಲ ಒಳಗ ಬಂದ.
ಏ ಬರಿಬೇಕ್ರಲ್ಲ.
ಗಂಡ ದೇವರಿಗೆ ಬರೀ ತಾಕತ್ತ ಹೇಗಿಲ್ಲ.
ಹೌದ್ ಹೌದ್ರಿ.
ಇದು ಇಲ್ಲೇ ಬಾಗಿಲು ಹೊರಗ ಒಳಗ ಹೋಗಿ ನಾಗಣ ಸೂರದಾಗ ಇಲ್ಲೇ ಹುಟ್ಟಿಲಿ ದೊಡ್ಡದಾಗ್ಬೇಕು.
ಹಾ ಏನ್ ಮಾಡ್ಯಾರ? ಹಾ ಹಾ
ನಾಗಣ ಸೂರದಾಗ ಹಾಡಿಕೆ ಮಾಡ್ಬೇಕು.
ಹೌದ್ ಹೌದ.
ಹಾಡಿದ ರೊಕ್ಕ ಎಲ್ಲ ತಂದ ನನ್ನ ಕೈಯಾಗ ಕೊಡ್ಬೇಕ.
ಯಾರ ಕೈಯಾಗ? ಹಾ ಹಾ
ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡಿರ್ಬೇಕ.
ಏನ್ ಮಾಡ್ಬೇಕು? ಹಾ
ನಿಂದಾರ ನಿಮ್ಮ ಅಪ್ಪನ ಕುಂಡ್ಲಿ ಬರ್ಬೇಕಿನ.
ಹೌದ್ ಹೌದ.
ಮತ್ತ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಒಳಗ ಹೋಗಿ ಹಣಿಬಾರ ಬರಿಬೇಕಾಗಿತ್ತಲ್ಲ, ಹೊರಗ ಯಾಕೆ ಕೂತದಿ?
ಏನಾಗ್ತಿತ್ತು? ಏ ಬರಿಬೇಕಲ್ಲ. ಹಾ ಹಾ
ಎಲ್ಲಿ ಬೇಕಾದಲ್ಲ ಗಂಡಗಚ್ಚಿ ಹಾಕಿ ಹೋಗ್ತಾರಂತ ಹೇಳ್ತಿ.
ಹಾ ಹೇಳ್ತಾರಿ.
ಇದ್ರೊಳಗೆ ನಿಮ್ಮ ಅಪ್ಪ ದೊಡ್ಡವ ಯಾ ನಮ್ಮ ಮಗು ದೊಡ್ಡಕ್ಯೋ?
ಹಾ ಯಾರು ದೊಡ್ಡವ್ರ ಇದ್ರಾಗ?
ಕಾಕ ಎಟ್ ನಗಲತ್ತೆ ನೋಡಲಿ.
ಹಾ ಅಪ್ಪ ದೊಡ್ಡವ ಅಂತ ಹೇಳ್ತಾನ.
ನಾವೇನಪ್ಪ ದೊಡ್ಡವ ಅಂತ ಹೇಳ್ತಾನು ತಮ್ಮ.
ಹೋ ಹೆಂಗ? ಹಾ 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 ಯಾಕ್ರಿ?
ಯಾಕಂದ್ರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ.
ಹಾ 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 ಹೇಳ್ತಾರ್ರಿ.
ಸೀತಾ ಭಾಳ ಕಮ್ಮಿ ಅಂದಿ. ಬರೇ 7 ವರ್ಷದ ಕೂಸಿದ್ದಳು ಜನಕರಾಜನ ಮನ್ಯಾಗ.
ಹಾ ಏನ್ ಮಾಡ್ಯಾರ್ರಿ?
ಸೀತಾದೇವಿ 7 ವರ್ಷದ ಕೂಸಿದ್ದಳು.
ಹಾ ಹಾ ಏನಾತವಾಗ?
ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ ಯಾರ?
ಯಾರ್ರಿ?
ಪರಶುರಾಮ.
ಏನಾತ ಅವಾಗ?
ಬರೇ ಒಂದು ಗಳಿಗೆ ಬಂದ ಜನಕರಾಜನ ಮನೆಯೊಳಗೆ ಇಟ್ಟಿದ್ದ.
ಹಾ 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 ಏನಾತು?
7 ವರ್ಷದ ಕೂಸಿದಳ ಸೀತಾ.
ಹಾ ಹಾ ಏನಾತ ಅವಾಗ?
ಅದ ಭೂಮಿ ತೂಕದ ಬಾಣ ತಗೊಂಡ ಅಂಗಳ ಹೋಗಿ ಕುದುರೆ ಮಾಡಿ ಆಟ ಆಡ್ತಿದ್ಳು.
ಹಾ ಹಾ ಏನ್ ಮಾಡ್ಯಾರ? ಹಾ ಹಾ ಏನಾತ ಅವಾಗ?
ಅವಾಗ ಪರಶುರಾಮ ಒಂದು ಮಾತು ಹೇಳ್ದ, ನೋಡಪ್ಪ ಜನಕರಾಜ, ಇದು ನಿನ್ನ ಮನಿ ಒಳಗಿಕ್ಕಿದ ಸಣ್ಣ ಅವತಾರ ಅಲ್ಲ, ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಏನ್ ಹೇಳ್ತಾರಿ? ಹಾ ಹಾ ಅಲ್ಲ ಅಲ್ಲ, ಹೌದ್ ಹೌದ.
ಈ ಬಾಣ ಅಕ್ಕಿ ನೆಗಿಳಂದ್ರ ಹೊಳೆ ನಾ ನೆಗುವಂಗಿಲ್ಲ, ಈ ಬಾಣನ ನೆಗುವಂಗಿಲ್ಲ.
ಹಾ ಹಾ ಏನಿಲ್ಲ. ಹೌದೌದು.
ಈ ಬಾಣ ಸೀತಾನ ಲಗ್ನ ಟೈಮದೊಳಗ ಬಾಣ ಪಣಕ್ಕಿಡುವ.
ಏನಾಗ್ತದ? ಏನಾಗ್ತದ? ಹಾ
ಈ ಬಾಣ ಯಾರು ನೆಗುತ್ತಾರಲ್ಲ ಅವಂಗ ಕೊಟ್ಟ ಲಗ್ನ ಮಾಡಂದ ಯಾರ?
ಹಾ ಹಾ ಏನಾಗ್ತದ? ಹಾ ಹಾ
ಪರಶುರಾಮ.
ಪರಶುರಾಮ.
10 ತಲೆ ರಾವಣ ಬಂದ ಕೂತಿದ್ದ ಅದ್ರಾಗ
ಹಾ ಹಾ ಏನ್ ಮಾಡ್ತಾನ?
ಸೀತಾ ನೆಗು ಬಿಟ್ಟದ ಬಾಣ 10 ತಲೆ ರಾವಣಗೆ ನೆಗುವುದಾಗಿಲ್ಲ.
ಹಾ ಹಾ ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲ?
ಯಾಕ?
ದೊಡ್ಡವ ಇದ್ದಲ್ಲ, ಬರೇ ಬಾಣ ನೆಗುಲಕ್ ಹೋಗಿ ಬಾಯ ನಮಗ್ನಿಂದ ಕೂಡಿಯ ರಕ್ತ ಸೋರ್ತಿತ್ತು.
ಹೌದ್ ಹೌದ. ಏನ್ ಮಾಡ್ಯಾರ? ಹೌದ್ ಹೌದ.
ದೊಡ್ಡವಿದ್ದವ್ ನೆಗುಬೇಕಾಗಿತ್ತಲ್ಲ, ಬಾಣ ನೆಗುವುದು ನಿನ್ನ ಕೈಲಿ ಆಗಿಲ್ಲ.
ಏನ್ ನಗುಬೇಕಲ್ಲ? ಹಾ ಹಾ
ನಾ ಅಪ್ಪ ದೊಡ್ಡವ, ಅಪ್ಪ ದೊಡ್ಡವ, ಶಾನೆ ಬಾಳ ಇದ್ದಂಗ ಕಾಣ್ತಾನ ತಮ್ಮ.
ಹಾ ಏ ಅದಾರ್ಲ?
ಒಂದ ಪ್ರಶ್ನೆ ಕೇಳುನು, ರಾವಣಗ್ 10 ತಲಿ, 10 ತಲಿ ರಾವಣ, ಅವ ಯಾವ ತಲಿಲೆ ಊಟ ಮಾಡ್ತಿದ್ದ?
ಏ ಕೇಳ್ರಲ್ಲ. ಹಾ ಹೌದ್ ಹೌದು. ಹಾ ಹಾ
10 ತಲಿಲೆ, 10 ತಲಿ ಒಳಗ ಯಾವ ತಲಿಲೆ ಊಟ ಮಾಡ್ತಿದ್ದ ರಾವಣ?
ಹಾ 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 ಏನಾಗ್ತದ? ಹಾ ಬೇಕ್ರಲ್ಲ.
10 ತಲಿ ಇದ್ದಂಗ ಒಂದು 20 ಕೈ ಇರ್ಬೇಕಲ್ಲ.
ಹಾ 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 ಬೇಕ್ರಲ್ಲ.
ಬರೇ 10 ತಲಿ ಇದ್ದಂಗ 20 ಇರ್ಬೇಕಾಗಿತ್ತು, ಬರೇ 2 ಕೈ ಅದಾವ.
ಹಾ ಹಾ ಹೌದೌದ್ರಿ.
ನನ್ನ ಅವತಾರ ಹಂಗಲ್ಲ, ಒಂದು ತಲಿ 18 ಕೈ.
ನಿಮ್ಮ ಅವತಾರ ಹೆಂಗ? ಹಾ 18 ಕೈ.
ನಾನಾ ತರ ದೈತ್ರ ಸಂಹಾರ ಆಗ್ಯಾರ ನನ್ನ ಕೈಯಾಗ.
ಹಾ ಹಾ ಏನಾಗ್ತದ?
ತಮ್ಮ ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನೂ ನಾನ.
ಏನಾಗ್ಯದ? ಹಾ ಹಾ
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಪಡೆದಕಿನೂ ನಾನ.
ಏನ್ ಮಾಡ್ಯಾರ? ಹೌದ್ ಹೌದು.
ಚಂಡಮುಂಡ್ರನ್ನ ಹೊಡೆದ ಚಾಮುಂಡಿ ಆದಕಿನೂ ನಾನ.
ಏನ್ ಮಾಡ್ಯಾರ? ಹಾ ಹಾ
ಇಂಥ ದೈತ್ರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಏನಾಗ್ತದ? ಹೆಣ್ಣು ದೇವ್ರು ಬೇಕು.
ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗೇನು ಕಬ್ಬ ಕಡ್ಲಕ್ ಹೋಗಿದ್ರು ನಮ್ಮ ಮೂರು ಮಂದಿ.
ಹಾ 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 ಏ ಬೇಕಲ್ಲ.
ಎಲ್ಲಿದ್ದು ಗಂಡ ದೇವ್ರ? ದೈತ್ರನ ಹೊಡಿದಾಗ ಒಂದ್ರೆ ಆಗ್ಬೇಕಲ್ಲ, ಕೆಲಸ ಆಗಿಲ್ಲ.
ಹಾ ಹಾ ಹಾ
ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಯಾಕಂದ್ರ ತಮ್ಮ
ಹಾ ಹಾ
18 ವರ್ಷದ ನಾ ಸುದ್ದಿ ಹೇಳಿ ಹೋಗೇನಿ.
ಹಾ ಹೇಳಿದ್ರಲ್ಲ.
ಏನಿ ಎಟ್ಟಾದ್ರೂ 18 ವರ್ಷದ ಕೆದಿ, ನೀ ಕಮ್ಮಿ ಅದಿ.
ಹಾ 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 ಹಾ
ಇದನ್ನೆಲ್ಲ ಇನ್ಕನ ಮಾತು ಮುಗಿಸ್ಬಿಟ್ಟನ್ನೇ, ಹೊಳ್ಳಿ ಹೊಳ್ಳಿ ಕೆನಕಬಾರ್ದು.
ಹಾ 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 ಏನ್ ಕೇಳರಿ?
ಒಂದ ಮಾತು ಕೇಳಿ ನಿನಗ, 33 ಕೋಟಿ ಖರೇನೋ ಏನೋ 36 ಕೋಟಿ ಖರೇನೋ?
ಹಾ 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 ಹಾ
ಅದನ್ನ ಯಾಕೆ ಮುಕ್ಕಳಿ ಬಡ್ಡಿಯಾಗಿ ಇಟ್ಕೊಂಡು ಹೋಗಿರಿ ಗಂಡಾಡವ್ರು? ಎಲ್ಲೈತಿ ವಿಷಯ? ಅದ್ರ ಬಿಡುಗಡೆ ಆಗಿಲ್ಲ.
ಹಾ ಹಾ
ಇವೇಟನಾಗ ತಾನು ನೋಡ್ರಿ ಮಗಲಾಗ.
ಇಲ್ಲ.
ನೀನು ಅದೇ ಅದ್ರ ಪಾಲದೊಳಗ.
ಹಾ, ಮತ್ ನಾ ಹೇಳ್ತೀನಿಲ್ಲ ಅವಾಗ.
ಏನಂತ ಹೇಳಿ?
ಹಾ ಹಾ.
33 ಕೋಟಿ ಖರೇನೋ ಏನೋ 36 ಕೋಟಿ ಖರೇನೋ?
ಹಾ ಹಾ, ಬೇಕಲ್ಲ.
ವಿಷಯ ಬಿಡುಗಡೆ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಯಾಕಾಗಿಲ್ಲಪ್ಪ ಅಂದ್ರ ಸತ್ಯ ಇದ್ದದಕ್ಕೆ ಮಾತಕ್ಕ ಸತ್ಯ ಅನ್ಬೇಕಾಗೈತಿ.
ಹಾ, ಯಾಕ? ಹಾ ಹಾ. ಹೌದ್ ಹೌದ.
33 ಕೋಟಿನ ಖರೆ, 36 ಕೋಟಿ ಸುಳ್ಳಾಗ್ತದ.
ಹಾ ಹಾ. ಹಾ ಹಾ.
ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ತಪ್ಪೈತಿ ಅಂತ ಹೇಳಿ ಕಬಲಾಗ ನನ್ನ ಮುಂದೆ.
ಹಾ ಹಾ. ಹಾ ಹಾ.
ನಮ್ಮ ಕಡೆ ಹೋಗೈತಿವ, ನಮ್ಮ ಕಡೆ ತಪ್ಪಾಗೈತಿ ಅಂತ ಕಬಲಾಗ ಅಂದ್ರ ಇಂದ ನೀನು ಬಿಡ್ತೀನಿ.
ಹಾ. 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 ಹಾ ಹಾ.
ಅದ್ಯಾಕಾಗಿತ್ತು ನಂದ ಖರೆ ಅಂದಿ, ಲತ್ತಿ ತಿಂದೆ.
ಹಾ. ಅವನ ಪುರಾಣದಾಗ ಹಂಗ ಬರ್ದಿತ್ತಂದ್ರ?
ಅವನ ಪುರಾಣದಾಗ ಏನು ಬರ್ತದೋ,
ಹಾ.
ಇವಂದ ಯಾವ್ದು ಪುರಾಣದ?
ಏ, ಅವಂದು ಇರ್ಬೇಕಲ್ಲ ಅವ್ರ ಮನ್ಯಾಗ.
ಅವ್ರ ಮನ್ಯಾಗಿನ ಸುದ್ದಿ ಕೇಳತ್ತಿಲ್ಲ ನಾ.
ಹಾ.
36 ಕೋಟಿ ಖರೆ, 33 ಕೋಟಿ ಖರೇನೋ, ಇದು ಬೇಕಾಗ್ಯದ ನನಗ.
ಹಾ ಹಾ. ಹಾ ಹಾ.
ಎಲ್ಲಾರು ಹೇಳ್ತಾರು 33 ಕೋಟಿ ದೇವಾನ ದೇವತ್ಯಾರ ತುಂಬಿ ಕೂತಾರ ಆಕ ಹೊಟ್ಟೆಗತ್ ಹೇಳ್ತಾರ.
ಹಾ. ಹಾ ಹಾ.
ಇವ್ ಹೇಳ್ತಾನು 36 ಕೋಟಿ ತುಂಬಿ ಕೂತಾರ ಇವ್ ಹೇಳ್ತಾನ.
ಏನತ್ತ? ಹಾ ಹಾ.
ಪುರಾಣ ಲೆಕ್ಕಲೇನ ಇತ್ತಂದ್ರ ನಿಂದು ಪುರಾಣ ತಗೊಂಡ್ ಬಾ, ನಂದು ಪುರಾಣ ತಗೊಂಡ್ ಬರ್ತಾನ.
ಹಾ, ಏನಾಗ್ತದ? ಹಾ. ಹಾ.
ಪುರಾಣಿಕ ಹಾಡಿಕೆ ಮಾಡೋನು.
ಹಾ ಹಾ.
ಅದ್ರೊಳಗ ಸರ್ಕಾರ ಹೊಂಡಲಿಕ್ಕಂದ್ರ ನೀ ಏನ್ ಮಾಡ್ತಿ?
ಅವ್ರನ್ನ ಕೇಳಿ ಅಲ್ಲಿ.
ಓಹೋ, ಇವ್ರದಾಗದ್ ಹೆಂಗ್ರಿ?
ಹಾ, ಹೆಂಗ?
ನಿಮ್ಮದಾಗದ್ರಿ?
ಹಾ, ನಮ್ಮದಾಗದ ಹೆಂಗ?
ಆಳಕ್ಕಾದ್ರ ಆಮ್ಲಿ, ಗಟ್ಟಿ ಆದ್ರ ರೊಟ್ಟಿ.
ಹಾ.
ನೀವ ಹೇಳತ್ತಿರ್ಲ ಈಗ, ಅವ್ರನ್ನ ಕೇಳ್ರಿ ಅಂತ ಹೇಳಿ.
ಮತ್ ನಾ ಇಲ್ಲಿ ಬಂದ್ ನಿಂತ.